Hi hello friends, welcome back to my channel middleclass lifestyle. ಇವತ್ತಿನ ಈ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗಲ್ಲಿ ನಮ್ಮ ಮನೆ ಕ್ಲೀನಿಂಗ್ ಕೆಲಸವನ್ನು ಮಾಡ್ಕೊಳ್ತಾ ನಿಮಗೆ ಕೆಲವೊಂದು ಕುತೂಹಲಕಾರಿ ವಿಷಯಗಳ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಅದೇನಪ್ಪ ಅಂತಂದರೆ, ಮನೆಯಲ್ಲಿ ನಕಾರಾತ್ಮಕ ಶಕ್ತಿ ಹೆಚ್ಚಾಗೋದಕ್ಕೆ ಕೆಲವೊಂದು ಕಾರಣಗಳಿದೆ. ಅದರಲ್ಲೂ ನಮ್ಮ ಮನೆಗಳಲ್ಲಿ ಕ್ಲೀನ್ ಮಾಡಲೇಬೇಕಾದಂತಹ ಕೆಲವೊಂದು ಜಾಗಗಳಿದೆ. ಆ ಜಾಗಗಳು ಯಾವ್ದ್ಯಾವುದು, ಯಾವ ರೀತಿ ಆ ಜಾಗಗಳನ್ನು ಕ್ಲೀನ್ ಮಾಡಿ ಇಟ್ಕೋಬೇಕು ಅಂತ ಇವತ್ತಿನ ವ್ಲಾಗಲ್ಲಿ ತಿಳಿಸ್ಕೊಡ್ತೀನಿ. ಹಾಗಿದ್ರೆ ಇನ್ಯಾಕೆ ತಡ, ಬನ್ನಿ ವ್ಲಾಗ್ನ ಶುರು ಮಾಡೋಣ. ಇವತ್ತು ಮಧ್ಯಾಹ್ನದ ಅಡುಗೆನ ರೆಡಿ ಮಾಡ್ತಾಯಿದ್ದೀನಿ. ಅಡುಗೆಗೆ ಇವತ್ತು ಮಸ್ಕಾಯಿ ಮಾಡ್ತಾಯಿದ್ದೀನಿ. ಹೀರೆಕಾಯಿ ಹಾಗೆ ಬದನೆಕಾಯನ್ನು ಹಾಕಿ ಮಸ್ಕಾಯಿ ಮಾಡ್ತಾ ಇರೋದು ತುಂಬಾ ಸುಲಭವಾದಂಥ ರೆಸಿಪಿ ಇದು. ನಾನಿಲ್ಲಿ 1 ಕಪ್ಪಷ್ಟು ತೊಗರಿ ಬೇಳೆನ ತೊಳೆದು ಬೇಯೋದಕ್ಕೆ ಅಂತ ಇಟ್ಕೊಂಡಿದ್ದೀನಿ. ಅದ್ರ ಜೊತೆ ಕಟ್ ಮಾಡಿರೋವಂಥ ಹೀರೆಕಾಯಿ ಹಾಗೆ ಬದನೆಕಾಯನ್ನು ಹಾಕ್ಕೊಂಡಿದ್ದೀನಿ. ಅದ್ರ ಜೊತೆನೆ ಹಸಿಮೆಣಸಿನ್ಕಾಯಿ, ಈರುಳ್ಳಿ, ಟೊಮೆಟೊನು ಕೂಡ ಸೇರಿಸ್ತಾ ಇದ್ದೀನಿ. ಎಲ್ಲ ತರಕಾರಿಗಳನ್ನು ಹಾಕೊಂಡಿದ ನಂತರ ಇದಕ್ಕೆ ಒಂದು 1/4 ಸ್ಪೂನಷ್ಟು ಅರ್ಶಿನದ ಪುಡಿ ಹಾಗೆ 1 ಸ್ಪೂನಷ್ಟು ಅಡುಗೆ ಎಣ್ಣೆನ ಹಾಕಿ ಚೆನ್ನಾಗಿ ಇದು ಬೇಳೆ ಎಲ್ಲ ಮಸಿಯೋ ರೀತಿ ಬೇಯಿಸ್ಕೋಬೇಕು. ಒಂದು 3-4 ವಿಷಲ್ ಕೂಗಿಸ್ಕೋಬೇಕು. ಈ ಸಾಂಬಾರು ತುಂಬಾ ರುಚಿಯಾಗಿರುತ್ತೆ, ಅಷ್ಟೇ ಬೇಗನೂ ಕೂಡ ಮಾಡ್ಕೊಳ್ಬೋದು. ಇದಕ್ಕೆ ಸಪ್ರೇಟಾಗಿ ಮಸಾಲ ರುಬ್ಬಬೇಕು ಅನ್ನೋ ಹಾಗಿಲ್ಲ, ಜೊತೆಗೆ ಕಾಳನ್ನ ಬಸ್ದು ಒಗ್ಗರಣೆ ಹಾಕಬೇಕು ಅಂತ ಇಲ್ಲ, ಏನೂ ಇಲ್ಲ. ತುಂಬಾ ಸರಳವಾಗಿ ಮಾಡ್ಕೊಳ್ಳೋವಂಥ ರೆಸಿಪಿ. ಟೈಮ್ ತುಂಬ ಕಡಿಮೆ ಇದೆ, ಬೇಗ ಮಾಡಬೇಕು ಅನ್ನುವಾಗ ಮಾಡ್ಕೋಬೋದು. ಇವಾಗ ಕುಕ್ಕರ್ ಲಿಡ್ಡನ್ನು ಕ್ಲೋಸ್ ಮಾಡಿ 3ರಿಂದ 4 ವಿಷಲ್ ಕೂಗಿಸ್ಕೋತೀನಿ. ಬೇಳೆ ಚೆನ್ನಾಗಿ ಬೆಂದೋಗಬೇಕು, ಚೆನ್ನಾಗಿ ಬೇಳೆ ಬೇಳೆ ಥರ ಇರಬಾರ್ದು. ಚೆನ್ನಾಗಿ ಬೆಂದಷ್ಟು ರುಚಿ ಚೆನ್ನಾಗಿರುತ್ತೆ ಸಾಂಬಾರ್ದು. ಇವಾಗ ನಾನು ಇದನ್ನು 3-4 ವಿಷಲ್ ಕೂಗಿಸ್ಕೊಂಡಿದ್ದೀನಿ. ಬೇಳೆ ಚೆನ್ನಾಗಿ ಬೆಂದಿದೆ. ಒಂದು ಸಲ ಚೆನ್ನಾಗಿ ಮಸ್ಕೊಬೇಕು. ಚೆನ್ನಾಗಿ ಬೆಂದಿರುವಂಥ ಬೇಳೆ ತರಕಾರಿಗೆ ರುಚಿಗೆ ಉಪ್ಪನ್ನು ಹಾಕ್ಕೊಂಡು ಜೊತೆಗೆ ಒಂದು ಒಗ್ಗರಣೆ ಕೊಡಬೇಕಾಗತ್ತೆ. ಸಾಸಿವೆ, ಜೀರಿಗೆ, ಬೆಳ್ಳುಳ್ಳಿ ಜಜ್ಜಿರುವಂಥದ್ದು, ಹಾಗೆ ಕರಿಬೇವಿನ ಸೊಪ್ಪು, ಒಂದೆರಡು ಒಣಮೆಣ್ಸಿನ್ಕಾಯಿ ಹಾಕಿ ಒಂದು ಒಗ್ಗರಣೆ ತಯಾರು ಮಾಡಿ ಆ ಒಗ್ಗರಣೆನ ಈ ಸಾಂಬಾರಿಗೆ ಹಾಕಿದ್ರೆ ನಮಗೆ ಮಸ್ಕಾಯಿ ರೆಡಿ ಆಗುತ್ತೆ. ತುಂಬ ಬೇಗನೆ ರೆಡಿಯಾಗೋಗುತ್ತೆ. ಬಿಸಿ ಬಿಸಿ ಮುದ್ದೆಗೆ ಅಥವಾ ಬಿಸಿ ಬಿಸಿ ಅನ್ನಕ್ಕೆ ತುಪ್ಪ ಹಾಕ್ಕೊಂಡು ತಿಂತಾಯಿದ್ರೆ ಇನ್ನೂ ತಿನ್ನಬೇಕು ಅಂತ ಅನಿಸ್ತಾ ಇರುತ್ತೆ. ಕೆಲವರು ತರಕಾರಿ ಜೊತೆ ಸೊಪ್ಪನ್ನು ಕೂಡ ಹಾಕ್ತಾರೆ, ಇನ್ನು ಕೆಲವರು ಬರೀ ತರಕಾರಿ ಹಾಕಿ ಮಸ್ಕಾಯಿ ಮಾಡ್ಕೊತಾರೆ. ನಿಮಗೆ ಯಾವ ರೀತಿ ಇಷ್ಟನೋ ಆ ರೀತಿ ಮಾಡ್ಕೊಬೋದು. ಕೊನೆಗೆ ಬೇಕಿದ್ರೆ ನಿಮಗೆ ರುಚಿ ಹೆಚ್ಚಿಸೋದಕ್ಕೆ ಅಥವಾ ಫ್ಲೇವರ್ ಕೊಡೋದಕ್ಕೆ ಅಂತ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹೆಚ್ಚಿ ಹಾಕಿದ್ರೂ ಕೂಡ ಚೆನ್ನಾಗಿರುತ್ತೆ. ಇವಾಗ ಅಡುಗೆ ರೆಡಿಯಾಗಿದೆ, ಊಟ ಮಾಡಬೇಕು.
ಇನ್ನು ವಿಡಿಯೋ ಸ್ಟಾರ್ಟಿಂಗಲ್ಲೇ ಹೇಳಿದ್ನಲ್ವ, ಮನೆಯಲ್ಲಿ ಕೆಲವೊಂದು ಜಾಗಗಳನ್ನ ನಾವು ಆದಷ್ಟು ಸ್ವಚ್ಛವಾಗಿ ಇಟ್ಕೊಬೇಕಾಗತ್ತೆ. ಆ ಜಾಗಗಳು ಸ್ವಚ್ಛವಾಗಿದ್ರೇ ಮನೆಯಲ್ಲಿ ಲಕ್ಷ್ಮಿ ನೆಲೆಸೋದು, ಜೊತೆಗೆ ಮನೆಯಲ್ಲಿ ನಕಾರಾತ್ಮಕ ಶಕ್ತಿ ಕೂಡ ಕಡಿಮೆ ಆಗುತ್ತೆ ಈ ಜಾಗಗಳನ್ನು ನಾವು ಕ್ಲೀನಾಗಿ ಇಟ್ಕೊಳ್ಳೋದ್ರಿಂದ. ಅದರಲ್ಲಿ ಮೊದಲನೇದಾಗಿ ಯಾವ ಜಾಗವನ್ನು ನಾವು ಕ್ಲೀನಾಗಿ ಇಟ್ಕೋಬೇಕು ಅಂತಂದರೆ, ನಮ್ಮ ಮನೆಯಲ್ಲಿರ್ತಕ್ಕಂತಹ ಯಾವುದೇ ಬಾಗಿಲುಗಳಾಗಲಿ ಅಥವಾ ಕಿಟಕಿಗಳನ್ನಾಗಲಿ ಆದಷ್ಟು ಕ್ಲೀನಾಗಿ ಇಟ್ಕೋಬೇಕಾಗತ್ತೆ. ಅದರಲ್ಲೂ ಮುಖ್ಯವಾಗಿ ಮೇಯ್ನ್ ಡೋರ್ ಅಂದರೆ ಸಿಂಹದ್ವಾರ ಅಂತ ಏನು ಕರಿತೀವಿ, ಆ ಡೋರ್ ಮೇಲೆ ಯಾವುದೇ ರೀತಿಯಾದಂತಹ ಧೂಳು ಇಲ್ಲದೆ ಇರೋ ರೀತಿ ವಾರಕ್ಕೊಂದ್ಸಲ ಕ್ಲೀನ್ ಮಾಡ್ಕೊತಾ ಇರಬೇಕಾಗತ್ತೆ. ಮುಖ್ಯವಾಗಿ ಕಿಟಕಿ ಹಾಗೆ ಬಾಗಿಲುಗಳೇ ಜಾಸ್ತಿಯಾಗಿ ಮನೆಯಲ್ಲಿ ಗಲೀಜಾಗುವಂಥ ಪ್ಲೇಸಸ್ಸು. ಯಾಕಂದರೆ ಹೊರಗಿನಿಂದ ಬರುವಂಥ ಗಾಳಿಯಲ್ಲಿ ಹೆಚ್ಚಾಗಿ ಧೂಳು ಬಂದು ನಮ್ಮ ಮೇನ್ ಡೋರಲ್ಲಿ ಅಥವಾ ಬೇರೆ ಯಾವುದೇ ಕಿಟಕಿ ಬಾಗಿಲುಗಳಲ್ಲಿ ಶೇಖರಣೆ ಆಗ್ತಾ ಇರುತ್ತೆ. ಹಾಗಾಗಿ ಯಾವಾಗಲೇ ನಮ್ಮ ಕಣ್ಣಿಗೆ ಸ್ವಲ್ಪನಾದರೂ ಧೂಳು ಆ ಬಾಗಿಲ ಮೇಲೆ ಕಿಟಕಿ ಮೇಲೆ ಕಾಣಿಸಿದ ತಕ್ಷಣವೇ ನಾವು ಅದನ್ನು ಒಂದು ಒದ್ದೆ ಬಟ್ಟೆ ಮಾಡಿಕೊಂಡು ಅದನ್ನು ನೀಟಾಗಿ ಒರೆಸ್ಕೋಬೇಕು. ನೋಡಿ, ಮನೆ ಒಳಗಡೆ ಅದು ಒಳ್ಳೆಯದಾಗಿರಲಿ ಅಥವಾ ಕೆಟ್ಟದಾಗಿರಲಿ, ಅಂದರೆ ನಕಾರಾತ್ಮಕ ಶಕ್ತಿ ಆಗಿರಲಿ ಅಥವಾ ಸಕಾರಾತ್ಮಕ ಶಕ್ತಿ ಆಗಿರಲಿ, ಬರುವಂಥದ್ದು ಕಿಟಕಿ ಹಾಗೂ ಬಾಗಿಲುಗಳ ಮುಖಾಂತರನೇ. ಹಾಗಾಗಿ ಆದಷ್ಟು ಕಿಟಕಿ ಬಾಗಿಲುಗಳನ್ನು ನಾವು ಸ್ವಚ್ಛವಾಗಿ ಇಟ್ಕೋಬೇಕು. ಇನ್ನು ಎರಡನೆಯದಾಗಿ ನಮ್ಮ ಮನೆಯಲ್ಲಿ ನಾವು ಉಪಯೋಗಿಸ್ತಕ್ಕಂತಹ ಬಾತ್ರೂಮ್ಗಳನ್ನು ಆದಷ್ಟು ಸ್ವಚ್ಛವಾಗಿ ಇಟ್ಕೋಬೇಕು. ಯಾಕೆ ಅಂತ ಕೇಳೋದಾದರೆ, ನಮ್ಮ ಮೈಯಲ್ಲಿರ್ತಕ್ಕಂತಹ ಕೊಳೆ ಅದು ನಕಾರಾತ್ಮಕ ಶಕ್ತಿ, ಹಾಗೆ ನಮ್ಮ ಬಾಡಿಯ ಒಳಗಡೆ ಇರುವಂಥ ತ್ಯಾಜ್ಯ ವಸ್ತುಗಳನ್ನಾಗಲಿ ನಾವು ಹೊರ ಹಾಕುವಂಥ ಜಾಗನೇ ಈ ಬಾತ್ರೂಮ್ ಅಥವಾ ಟಾಯ್ಲೆಟ್. ಹಾಗಾಗಿ ಮನೆಯಲ್ಲಿ ನಾವು ಉಪಯೋಗಿಸ್ತಕ್ಕಂತಹ ಬಾತ್ರೂಮನ್ನು ಅಥವಾ ಟಾಯ್ಲೆಟನ್ನು ಆದಷ್ಟು ಸ್ವಚ್ಛವಾಗಿ ಇಟ್ಕೋಬೇಕಾಗತ್ತೆ. ಪ್ರತಿದಿನ ಸ್ನಾನ ಆದ ನಂತರ ಒಂದು ಸಲ ನಾರ್ಮಲಾಗಿ ಒಂದು ಪೊರ್ಕೆಯಿಂದ ನೀಟಾಗಿ ಗುಡಿಸಿ ತೊಳಿಬೇಕಾಗತ್ತೆ. ಹಾಗೆ ವಾರಕ್ಕೊಂದ್ಸಲ ಡೀಪ್ ಕ್ಲೀನ್ ಅನ್ನೋದನ್ನು ಮಾಡಲೇಬೇಕು. ನೋಡಿ, ಒಂದು ಗಾದೆ ಮಾತಿದೆ, ಏನು ಗೊತ್ತಾ? ಯಾರ್ದಾದ್ರೂ ಮನೆಗೆ ಹೋದಾಗ ಅವರು ನೀಟಾಗಿದ್ದಾರಾ ಸ್ವಚ್ಛವಾಗಿದ್ದಾರಾ ಅನ್ನೋದನ್ನು ಅವರ ಮನೆಯ ಬಾತ್ರೂಮ್ ಹಾಗೆ ಅವರ ವಾರ್ಡ್ರೋಬನ್ನು ನೋಡಿ ತಿಳ್ಕೊಬೋದು ಅಂತ ಹೇಳ್ತಾರೆ. ಹಾಗಾಗಿನೇ ಆದಷ್ಟು ನಿಮ್ಮ ಬಾತ್ರೂಮ್ ಹಾಗೂ ಟಾಯ್ಲೆಟನ್ನು ಸ್ವಚ್ಛವಾಗಿಟ್ಕೊಳ್ಳಿ. ಬಾತ್ರೂಮ್ ಸ್ವಚ್ಛವಾಗಿ ಇಟ್ಕೊಳ್ಳೋದು ಅಂತಂದರೆ ಕೇವಲ ಅದನ್ನು ಉಜ್ಜಿ ತೊಳೆದು ಪಳಪಳ ಅನ್ನೋ ಹಾಗೆ ಇಟ್ಕೊಳ್ಳೋದು ಮಾತ್ರನೇ ಅಲ್ಲ, ನೀವು ಸ್ನಾನ ಆದ ನಂತರ ತೆಗೆದಿರೋವಂಥ ಕೊಳೆ ಬಟ್ಟೆಗಳನ್ನು ಅದರಲ್ಲಿ ಹಾಗೆ ಬಿಡೋವಂಥದ್ದು ಅಥವಾ ಆ ಬಾತ್ರೂಮನ್ನು ಪೂರ್ತಿಯಾಗಿ ಒದ್ದೆ ಒದ್ದೆಯಾಗಿ ಯಾವಾಗಲೂ ಇಟ್ಕೊಳ್ಳೋದು, ಹಾಗೆ ಬಾತ್ರೂಮ್ ಅಥವಾ ಟಾಯ್ಲೆಟ್ ರೂಮ್ ಡೋರನ್ನು ಹಾಕದೆ ತೆಗೆದು ಹಾಗೆ ಬಿಡೋವಂಥದ್ದು, ಇದೆಲ್ಲವೂ ಕೂಡ ಮನೆಯಲ್ಲಿ ನಕಾರಾತ್ಮಕ ಶಕ್ತಿ ಹೆಚ್ಚಾಗೋದಕ್ಕೆ ಕಾರಣ. ನಮ್ಮ ಮನೆಯಲ್ಲಿ ಬಾತ್ರೂಮನ್ನು ಸ್ವಚ್ಛವಾಗಿ ಇಟ್ಕೊಳ್ಳದೇ ಇದ್ದರೆ ಕೇವಲ ನಕಾರಾತ್ಮಕ ಶಕ್ತಿ ಮಾತ್ರನೇ ಜಾಸ್ತಿ ಆಗೋದಿಲ್ಲ ಮನೆಯಲ್ಲಿ, ಹಾಗೆ ಮನೆಯಲ್ಲಿ ಆರೋಗ್ಯ ಸಮಸ್ಯೆಗಳು ಕೂಡ ಜಾಸ್ತಿ ಆಗ್ತಾ ಹೋಗುತ್ತೆ. ಯಾಕಂದರೆ ಕಣ್ಣಿಗೆ ಕಾಣಿಸ್ದೇ ಇರುವಂಥ ಎಷ್ಟೋ ಕ್ರಿಮಿಕೀಟಗಳು ಹೆಚ್ಚಾಗುವಂಥದ್ದು ಬಾತ್ರೂಮ್ ಹಾಗೆ ಟಾಯ್ಲೆಟ್ನಲ್ಲೇ.
ಹಾಗಾಗಿ ಪ್ರತಿನಿತ್ಯ ನಾವು ಬಳಸುವಂಥ ಬಾತ್ರೂಮನ್ನು ಆದಷ್ಟು ಕ್ಲೀನಾಗಿ ಇಟ್ಕೋಬೇಕು. ಕೆಲವೊಂದು ಟಿಪ್ಸ್ಗಳನ್ನು ನಾನು ಹೇಳ್ಕೊಡ್ತೀನಿ. ಯಾವ್ಯಾವ ಟಿಪ್ಸ್ಗಳನ್ನು ನೀವು ಅನುಸರಿಸಿದ್ರೆ ಆದಷ್ಟು ನಿಮ್ಮ ಬಾತ್ರೂಮ್ ಹಾಗೆ ಟಾಯ್ಲೆಟ್ ಕ್ಲೀನಾಗಿ ಇಟ್ಕೊಳ್ಳೋದಕ್ಕೆ ಅನುಕೂಲ ಆಗುತ್ತೆ. ಮೊದಲನೇ ಟಿಪ್ ಏನಂದರೆ, ಪ್ರತಿ ಸಲ ನೀವು ಸ್ನಾನಕ್ಕೆ ಹೋದಾಗ ಕ್ವಿಕ್ಕಾಗಿ ಬಾತ್ರೂಮನ್ನು ಒಂದು ಸಲ ಕ್ಲೀನ್ ಮಾಡ್ಕೊಳ್ಳಿ. ಅಂದರೆ ಕಮೋಡನ್ನು ಹಾಗೆ ವಾಶ್ ಬೇಷನ್ನು ಕ್ಲೀನ್ ಮಾಡ್ತಾ ಕೂತ್ಕೊಳ್ಳೋದಕ್ಕೆ ಟೈಮ್ ಇರೋದಿಲ್ಲ ಪ್ರತಿದಿನ. ಹಾಗಾಗಿ ಒಂದು ಪೊರಕೆಯಲ್ಲಿ ಆದಷ್ಟು ಬಾತ್ರೂಮಲ್ಲಿ ಬಳಸುವಂಥ ಪೊರಕೆ ಪ್ಲಾಸ್ಟಿಕ್ದಾಗಿದ್ದರೆ ಉತ್ತಮ. ಪ್ಲಾಸ್ಟಿಕ್ ಅಥವಾ ಫೈಬರ್ದು ಸಿಗುತ್ತಲ್ಲ ಇವಾಗ, ಆ ರೀತಿಯಾಗಿರೋವಂಥದ್ದು. ಅದರಲ್ಲಿ ಒಂದು ಸಲ ನೀಟಾಗಿ ನೀರು ಹಾಕ್ಕೊಂಡು ಚೆನ್ನಾಗಿ ಗುಡಿಸ್ಕೊಂಬಿಟ್ರೆ ಒಂದು ವೀಕ್ ಅಥವಾ ಒಂದು 15 ಡೇಸ್ ನೀವು ಕ್ಲೀನ್ ಮಾಡದೇ ಇದ್ರೂ ಮ್ಯಾನೇಜ್ ಮಾಡ್ಬೋದು. ಇನ್ನು ಪ್ರತಿ ಸಲ ಸ್ನಾನ ಮುಗಿದ ನಂತರ ಯಾವುದೇ ಕಾರಣಕ್ಕೂ ಕೂದಲುಗಳು ಹಾಗೆ ನೀವು ತೆಗೆದಿರುವಂತಹ ಬಟ್ಟೆಗಳನ್ನು ಬಾತ್ರೂಮಲ್ಲಿ ಬಿಡಬೇಡಿ. ಇದರಿಂದ ಬಾತ್ರೂಮ್ ಚೆನ್ನಾಗೂ ಕಾಣಿಸೋದಿಲ್ಲ, ಜೊತೆಗೆ ಬಾತ್ರೂಮಲ್ಲಿ ಕ್ರಿಮಿಕೀಟಗಳು, ಬ್ಯಾಕ್ಟೀರಿಯಾಗಳು ಜಾಸ್ತಿ ಆಗ್ತಾ ಹೋಗುತ್ತೆ. ಇಮಿಡಿಯೇಟಾಗಿ ಕೂದಲುಗಳನ್ನು ಹಾಗೆ ನೀವು ಯೂಸ್ ಮಾಡಿರುವಂಥ ಬಟ್ಟೆಗಳನ್ನು ತೆಗೆದು ಲಾಂಡ್ರಿ ಬಾಸ್ಕೆಟ್ಗೆ ಹಾಕೋದು, ಹಾಗೆ ಕೂದಲನ್ನ ತೆಗೆದು ಒಂದು ಡಸ್ಟ್ಬಿನ್ಗೆ ಅಥವಾ ಈಚೆ ಹಾಕುವಂಥದ್ದು ಉತ್ತಮ. ಇನ್ನು ಮೂರನೇ ಟಿಪ್ ಏನಂದರೆ, ಪ್ರತಿ ಸಲ ಸ್ನಾನ ಆದಮೇಲೆ ಅಥವಾ ಒಂದು ಸಲ ನೀಟಾಗಿ ನೀವು ಬಾತ್ರೂಮ್ನೆಲ್ಲ ಯೂಸ್ ಮಾಡಿದ ನಂತರ ಕ್ಲೀನಾಗಿ ಬಾತ್ರೂಮಲ್ಲಿ ಸ್ವಲ್ಪನೂ ನೀರಿಲ್ಲದೆ ಇರೋ ರೀತಿ ವೈಪ್ ಮಾಡಿ ಆ ನೀರನ್ನೆಲ್ಲ ತೆಗಿಬೇಕಾಗುತ್ತೆ. ನೀವು ಬಾತ್ರೂಮನ್ನು ಫುಲ್ ಡ್ರೈ ಆಗಿ ಇಟ್ಕೋಬೇಕು. ಪ್ರತಿ ಸಲ ನೀವು ಬಾತ್ರೂಮ್ನ ಯೂಸ್ ಮಾಡಿದಾಗೂ ಬಾತ್ರೂಮ್ಗೆ ನೀರು ಹಾಕಿ ಬರೋವಂಥ ಅಭ್ಯಾಸವನ್ನು ಮೊದಲು ಬಿಡಿ. ಕೆಲವೊಬ್ಬರ ಮನೆಯಲ್ಲಿ ಇಂಡಿಯನ್ ಟಾಯ್ಲೆಟ್ ಇರುತ್ತೆ, ಅಂಥವರು ನೀರು ಹಾಕಲೇಬೇಕಾಗತ್ತೆ. ಆದರೆ ವೆಸ್ಟರ್ನ್ ಟಾಯ್ಲೆಟ್ ಇರೋ ಅಂಥವರು ಫ್ಲಶ್ ಮಾಡಿದ್ರೇ ಸಾಕು, ನೀವು ಪದೇ ಪದೇ ಬಾತ್ರೂಮಲ್ಲಿ ನೀರು ಹಾಕುವಂಥ ಅಗತ್ಯ ಇರೋದಿಲ್ಲ. ಆ ರೀತಿ ಹಾಕಲೂಬಾರ್ದು ಕೂಡ. ಯಾವಾಗಲೂ ಬಾತ್ರೂಮ್ ಡ್ರೈ ಆಗಿದ್ದರೆ ಉತ್ತಮ. ಮನೆಯಲ್ಲಿ ಎಲ್ಲರ ಸ್ನಾನ ಮುಗಿದ ನಂತರ ಒಂದು ಸಲ ನೀಟಾಗಿ ವೈಪರಲ್ಲಿ ನೀರನ್ನೆಲ್ಲ ವೈಪ್ ಮಾಡಿಬಿಟ್ಟು ಬಾತ್ರೂಮನ್ನು ಡ್ರೈ ಆಗಿ ಇಟ್ಕೊಳ್ಳಿ. ಅಥವಾ ನಿಮಗೆ ಎಕ್ಸಾಸ್ಟ್ ಫ್ಯಾನ್ ಹಾಕಿಸೋವಂಥ ಅಗತ್ಯ ಇದ್ದರೆ ಅದನ್ನು ಕೂಡ ಹಾಕ್ಸ್ಕೋಬೋದು. ಇಲ್ಲ ನಮ್ಗೆ ಆಗೋದೇ ಇಲ್ಲ, ನಾವು ಕೈಕಾಲು ತೊಳಿಲೇಬೇಕು ಅಂತ ಅನ್ನೋರು ಚಪ್ಪಲನ್ನು ಬಾತ್ರೂಮ್ಗೆ ಅಂತ ಯೂಸ್ ಮಾಡ್ಬೋದು. ಹಾಗೆ ನೀವು ವಾಶ್ ಬೇಷನಲ್ಲಿ ಹ್ಯಾಂಡ್ ವಾಶನ್ನು ಮಾಡ್ಕೊಳ್ಬೋದು. ಇನ್ನು ನಾಲ್ಕನೇ ಟಿಪ್ ಏನಂತಂದರೆ, ನೀವು ವೀಕ್ಲಿ ಒನ್ಸ್ ಡೀಪ್ ಕ್ಲೀನ್ ಮಾಡುವಂಥ ಹ್ಯಾಬಿಟನ್ನು ಇಟ್ಕೋಬೇಕಾಗುತ್ತೆ. ನಿಮ್ಮ ಕಮೋಡ್ ಆಗಿರ್ಬೋದು ಅಥವಾ ವಾಶ್ ಬೇಷನ್ ಆಗಿರ್ಬೋದು, ನೀಟಾಗಿ ಕ್ಲೀನಿಂಗ್ ಏಜೆಂಟ್ಸ್ ಸಿಗುತ್ತಲ್ವ ಇವಾಗ, ಕಮೋಡ್ ಕ್ಲೀನ್ ಮಾಡೋದಕ್ಕೆ ಅಂತಲೇ ಹಾಗೆ ಬಾತ್ರೂಮ್ ಕ್ಲೀನ್ ಮಾಡೋದಕ್ಕೆ ಅಂತಲೇ ಸಪ್ರೇಟ್ ಸಪ್ರೇಟಾಗಿ ಸಿಗುತ್ತೆ. ಅದನ್ನು ಯೂಸ್ ಮಾಡಿಕೊಂಡು ನೀವು ನೀಟಾಗಿ ಕ್ಲೀನ್ ಮಾಡ್ಕೋಬೇಕು. ಹಾಗೆ ಯಾವಾಗೆಲ್ಲ ಬಾತ್ರೂಮನ್ನು ಡೀಪ್ ಕ್ಲೀನ್ ಮಾಡ್ತೀರೋ ಅಂಥ ಟೈಮಲ್ಲಿ ನೀವು ತಲೆ ಸ್ನಾನವನ್ನು ಮಾಡಬೇಕಾಗತ್ತೆ. ಎಲ್ಲ ಕ್ಲೀನಿಂಗ್ ಕೆಲಸ ಮುಗಿದ ನಂತರ ಒಂದು ಸಲ ನೀಟಾಗಿ ಹೆಡ್ ಬಾತ್ ತೊಗೊಂಡ್ರೆ ಒಳ್ಳೆಯದು. ಯಾಕಂದರೆ ಆ negativeenergy ಎಲ್ಲನೂ ಕೂಡ ನೀವು ಕ್ಲೀನ್ ಮಾಡಿರೋದ್ರಿಂದ ನಿಮ್ಮ ಮೇಲೂ ಕೂಡ ಆ ಗಲೀಜಾಗಿರುತ್ತೆ, ಜೊತೆಗೆ ಆ negativeenergy ಕೂಡ ಸ್ವಲ್ಪ ಇರುತ್ತೆ. ಅಂಥ ಕಾರಣಕ್ಕೋಸ್ಕರ ನೀವು ತಲೆಗೆ ಸ್ನಾನ ಮಾಡಿಕೊಂಡ್ರೆ ಒಳ್ಳೆಯದು. ತಲೆಗೆ ಸ್ನಾನ ಮಾಡುವಾಗ ಒಂದು ಸ್ವಲ್ಪ ಸ್ವಲ್ಪ ಮಾಡುವಂಥ ನೀರಿಗೆ ಕಲ್ಲುಪ್ಪನ್ನು ಬೆರೆಸ್ಕೊಂಡು ಸ್ನಾನ ಮಾಡಿದ್ರೆ ಒಳ್ಳೆಯದು. ಇನ್ನು ಐದನೇ ಟಿಪ್ ಏನು ಅಂತಂದರೆ, ಬಾತ್ರೂಮೆಲ್ಲ ಪೂರ್ತಿ ಕ್ಲೀನ್ ಆದಮೇಲೆ ಒಂದು ಗ್ಲಾಸ್ ಬೌಲಲ್ಲಿ ಸ್ವಲ್ಪ ಉಪ್ಪನ್ನು ಹಾಕಿ ಯಾವುದಾದ್ರೂ ಒಂದು ಕಾರ್ನರಲ್ಲಿ ನೀರು ಬೀಳದೇ ಇರುವಂಥ ಕಡೆ ಬಾತ್ರೂಮಲ್ಲಿ ಇಡಬೇಕಾಗತ್ತೆ. ಇದರಿಂದನೂ ಕೂಡ ನಕಾರಾತ್ಮಕ ಶಕ್ತಿಯನ್ನು ನೀವು ಕಡಿಮೆ ಮಾಡ್ಬೋದು. ಉಪ್ಪಿಗೆ ನಕಾರಾತ್ಮಕ ಶಕ್ತಿಯನ್ನು ಹೀರ್ಕೊಳ್ಳುವಂಥ ಒಂದು ಶಕ್ತಿ ಇದೆ. ಹಾಗಾಗಿನೇ ಒಂದು ಬೌಲಲ್ಲಿ ಕಲ್ಲುಪ್ಪನ್ನು ಹಾಕಿ ಅದನ್ನು ಬಾತ್ರೂಮಲ್ಲಿ ಯಾವುದಾದ್ರೂ ಒಂದು ಕಾರ್ನರಲ್ಲಿ ಶೆಲ್ಫ್ ಮೇಲೆ ಇಟ್ಟರೆ ಒಳ್ಳೆಯದು. ಹಾಗೆ ಇಟ್ಟಿರುವಂಥ ಉಪ್ಪನ್ನು ತಿಂಗಳಿಗೆ ಒಂದ್ಸಲ ಚೇಂಜ್ ಮಾಡಿಕೊಂಡ್ರೆ ನಡೆಯುತ್ತೆ. ನಂದು ಇವತ್ತು ಬಾತ್ರೂಮ್ ಕ್ಲೀನಿಂಗ್ ರೊಟೀನ್ ಇತ್ತು, ಹಾಗಾಗಿ ಅದನ್ನು ತೋರಿಸ್ತಾ ನಿಮಗೂ ಕೂಡ ಈ ಕೆಲವೊಂದು ಟಿಪ್ಸ್ಗಳನ್ನು ಶೇರ್ ಮಾಡ್ಕೊಂಡಿದ್ದೀನಿ. ಇದರಿಂದ ನಿಮಗೆ ಉಪಯೋಗ ಆಗ್ಬೋದು ಅಂತ ಭಾವಿಸಿದ್ದೀನಿ. ನೋಡಿ, ಸಾಮಾನ್ಯವಾಗಿ ನಾವು ಬೇರೆಯವ್ರ ಮನೆಗೆ ಹೋಗಲಿ ಅಥವಾ ಎಲ್ಲಾದರೂ ಟ್ರಿಪ್ ಹೋದಾಗ, ಹೊರಗಡೆ ಹೋದಾಗ ಯಾವುದಾದ್ರೂ ಒಂದು ರೂಮು ಹೋಟೆಲ್ಗೆ ಹೋಗಿದ್ದೀವಿ ಅಂತಂದರೆ ಅಲ್ಲಿ ಮೊದಲು ಬಾತ್ರೂಮ್ ಅಥವಾ ಟಾಯ್ಲೆಟ್ ಕ್ಲೀನಾಗಿದೆಯಾ ಅಂತ ನೋಡ್ತೀವಿ. ಹಾಗೆ ನಮ್ಮ ಮನೆಯಲ್ಲೂ ಕೂಡ ನಾವು ಮುಖ್ಯವಾಗಿ ಬಾತ್ರೂಮನ್ನು ಕ್ಲೀನಾಗಿ ಇಟ್ಕೋಬೇಕು. ಇದು ನಮ್ಮ ಆದ್ಯ ಕರ್ತವ್ಯ. ಇನ್ನು ಮೂರನೇದಾಗಿ ಸ್ವಚ್ಛವಾಗಿರಲೇಬೇಕಾದಂತಹ ಒಂದು ಜಾಗ ಅಂತಂದರೆ ಅದು ನಮ್ಮ ಅಡುಗೆ ಮನೆ. ಅಡುಗೆ ಮನೆ ಮನೆಯ ಹೃದಯ ಭಾಗ ಅಂತ ಕರಿತೀವಿ. ಮನೇಲಿರ್ತಕ್ಕಂತಹ ಜನಗಳ ಆರೋಗ್ಯ ಚೆನ್ನಾಗಿ ಇರಬೇಕು ಅಂತಂದರೆ ಮುಖ್ಯವಾಗಿ ಅಡುಗೆ ಮನೆ ಕ್ಲೀನಾಗಿರಬೇಕಾಗತ್ತೆ. ಅದು ಎಷ್ಟೇ ಕಷ್ಟ ಆಗಲಿ, ರಾತ್ರಿ ಮಲಗೋದಕ್ಕಿಂತ ಮುಂಚೆ ಅಡುಗೆ ಮನೆಯನ್ನು ಹಾಗೆ ಗ್ಯಾಸ್ ಸ್ಟವನ್ನು ಆದಷ್ಟು ಕ್ಲೀನ್ ಮಾಡಿ ಇಟ್ಟು ಮಲ್ಕೋಬೇಕಾಗತ್ತೆ. ಈ ರೀತಿ ಮಾಡೋದ್ರಿಂದ ಮನೆಯಲ್ಲಿ ಜಿರಳೆಗಳು ಹಾಗೆ ಸೊಳ್ಳೆಗಳ ಕಾಟ ಕಡಿಮೆ ಆಗುತ್ತೆ. ಅಷ್ಟೇ ಅಲ್ಲದೆ ನಿಮಗೆ ಗೊತ್ತಿರ್ಬೋದು, ಹಿರಿಯರೆಲ್ಲ ಹೇಳ್ತಾ ಇದ್ದಿದ್ದು, ರಾತ್ರಿ ನಾವು ಮಲ್ಕೊಂಡಿದ್ದ ನಂತರ ಲಕ್ಷ್ಮಿ ನಮ್ಮ ಮನೆಗೆ ಬಂದು ನಮ್ಮ ಅಡುಗೆ ಮನೆಯನ್ನು ನೋಡ್ತಾಳಂತೆ. ಅಡುಗೆ ಮನೆ ಸ್ವಚ್ಛವಾಗಿದೆಯೋ ಇಲ್ವೋ, ತಿಂದಿರೋ ಎಂಜಲು ಪಾತ್ರೆಗಳು ಕ್ಲೀನಾಗಿ ತೊಳೆದಿದ್ದಾರೋ ಇಲ್ವೋ, ಅಡುಗೆ ಮಾಡುವಂಥ ಗ್ಯಾಸ್ ಸ್ಟವ್ ಕ್ಲೀನಾಗಿದೆಯೋ ಇಲ್ವೋ, ಇದೆಲ್ಲ ಸ್ವಚ್ಛವಾಗಿದ್ದರೆ ಲಕ್ಷ್ಮಿ ಮನೆಯಲ್ಲಿರ್ತಾಳೆ, ಇಲ್ಲದೇ ಇದ್ದರೆ ವಾಪಸ್ ಹೊರಟೋಗ್ತಾಳೆ ಅಂತ ಹಿಂದೆ ಹೇಳ್ತಾಯಿದ್ರು. ಇದು ಖಂಡಿತವಾಗ್ಲೂ ನಿಜ. ಮನೆಯಲ್ಲಿ ಯಾವಾಗಲೂ ಕೂಡ ರಾತ್ರಿ ಊಟ ಆದಮೇಲೆ ಪಾತ್ರೆಗಳನ್ನೆಲ್ಲ ತೊಳೆದು ಸಿಂಕನ್ನು ಪೂರ್ತಿಯಾಗಿ ಕ್ಲೀನ್ ಮಾಡಿ, ಗ್ಯಾಸ್ ಸ್ಟವನ್ನು ಕೂಡ ಗ್ಯಾಸ್ ಸ್ಟವ್ ಮೇಲೆ ಹಾಗೆ ಕೆಳಗಡೆ ಎರಡೂ ಕಡೆಯಲ್ಲೂ ಕ್ಲೀನ್ ಮಾಡಿ ಇಡಬೇಕು. ಅಷ್ಟೇ ಅಲ್ಲದೆ ನಾವು ಅಡುಗೆ ಮಾಡಿರುವಂಥದ್ದು ಕೆಲವೊಂದು ಅನ್ನನೋ ಸಾಂಬಾರು ಏನೋ ಉಳಿದಿರುತ್ತಲ್ಲ, ಉಳಿದಿರೋದನ್ನು ಅದೇ ತಪ್ಪಲೆಯಲ್ಲಿ ಬಿಡಬಾರ್ದು. ಅದನ್ನು ತೆಗೆದು ಸಪ್ರೇಟಾಗಿ ಒಂದು ಬಟ್ಲಲ್ಲಿ ಅಥವಾ ಒಂದು ಪಾತ್ರೆಯಲ್ಲಿ ತೆಗೆದು ಅದನ್ನು ಮುಚ್ಚಿಬಿಟ್ಟು ಇಡಬೇಕು ಅಂತಲೂ ಕೂಡ ಹೇಳ್ತಾರೆ. ಈಗಾಗಲೇ ನನ್ನ ಹಿಂದಿನ ವಿಡಿಯೋಗಳಲ್ಲಿ ಅಡುಗೆ ಮನೆಯನ್ನು 365 ದಿನಗಳು ಕೂಡ ಕ್ಲೀನಾಗಿ ಇಟ್ಕೊಳ್ಳೋದಕ್ಕೆ ಯಾವ್ಯಾವ ಟಿಪ್ಗಳನ್ನು ನಾವು ಫಾಲೋ ಮಾಡಬೇಕು ಅಂತ ಈಗಾಗಲೇ ವಿಡಿಯೋ ಮಾಡಿ ತಿಳಿಸಿದ್ದೀನಿ. ಯಾರಾದರೂ ನೋಡಿರಲಿಲ್ಲ ಅಂದರೆ ಹೋಗಿ ನೋಡ್ಕೊಂಡು ಬನ್ನಿ. ಇನ್ನು ನಮ್ಮ ಮನೆಯಲ್ಲಿ ಪ್ರತಿದಿನ ಸ್ವಚ್ಛವಾಗಿ ಇಡಲೇಬೇಕಾದಂಥ ಮತ್ತೊಂದು ಜಾಗ ಇದೆ. ಅದು ಯಾವುದು ಗೊತ್ತಾ? ನಮ್ಮ ದೇವ್ರ ಮನೆ. ದೇವರು ನೆಲೆಸಿರುವಂಥ ಆ ಒಂದು ಜಾಗವನ್ನು ಸದಾಕಾಲ ನಾವು ಸ್ವಚ್ಛವಾಗಿಡಬೇಕು. ಸ್ವಚ್ಛವಾಗಿ ಇಟ್ಟೇ ಇಟ್ಟಿರ್ತೀವಲ್ಲ ಮೇಡಮ್, ಅದರಲ್ಲಿ ಏನು ಸ್ವಚ್ಛ ಅಂತ ಕೇಳ್ತೀರಾ? ಕೆಲವೊಬ್ಬರು ವಾರಕ್ಕೊಂದ್ಸಲ, 15 ದಿವಸಕ್ಕೊಂದ್ಸಲ ಪೂರ್ತಿಯಾಗಿ ದೇವ್ರ ಮನೆಯನ್ನು ಕ್ಲೀನಾಗಿ ಒರೆಸ್ಕೊಂಡು ದೇವ್ರ ಸಾಮಗ್ರಿಗಳನ್ನೆಲ್ಲ ತೆಗೆದು ಪೂಜೆ ಮಾಡುವಂಥ ಕಾರ್ಯಕ್ರಮ ಇದ್ದೇ ಇರುತ್ತೆ. ಆದರೆ ಇಷ್ಟು ಮಾತ್ರ ಕ್ಲೀನಾಗಿ ಇಟ್ಕೊಂಡ್ರೆ ಸಾಕಾಗೋದಿಲ್ಲ. ಪ್ರತಿದಿನವೂ ಕೂಡ ನಾವು ದೇವ್ರ ಮನೆನ ಸ್ವಚ್ಛವಾಗಿ ಇಟ್ಕೋಬೇಕಾಗತ್ತೆ. ಪ್ರತಿದಿನ ದೇವ್ರ ಮೇಲೆ ತೆಗೆದಿರೋವಂಥ ನೈರ್ಮಲ್ಯದ ಹೂಗಳನ್ನು ನಾವು ಹಾಗೆ ಕೆಲವೊಂದು ಸಲ ದೇವ್ರ ಮನೆಯಲ್ಲಿ ಬಿಟ್ಬಿಡ್ತೀವಿ. ಆ ರೀತಿಯಾದಂತಹ ತಪ್ಪುಗಳನ್ನು ಮಾಡಬಾರ್ದು. ಹಾಗೆ ದೇವ್ರ ಮನೆಯಲ್ಲಿ ದೀಪ ಹಚ್ಚುವಾಗ ಅಥವಾ ಬೇರೆ ಇನ್ಯಾವುದೇ ಕೆಲಸಕ್ಕೆ ನಾವು ಕೈ ಕಪ್ಪಾದಾಗ ಅದನ್ನು ಒರೆಸೋದಕ್ಕೆ ಅಂತ ಟಿಶ್ಯೂ ಪೇಪರ್ ಅಥವಾ ಬಟ್ಟೆಗೆ ಒರೆಸ್ತಾ ಇರ್ತೀವಿ. ಅದನ್ನು ಕೂಡ ಕೆಲವೊಬ್ಬರು ಅಲ್ಲೇ ಬಿಟ್ಬಿಡ್ತಾರೆ. ಆ ರೀತಿಯಾದಂಥ ತಪ್ಪುಗಳನ್ನು ಕೂಡ ಮಾಡಬೇಡಿ. ಇನ್ನು ದೀಪ ಹಚ್ಚುವಾಗ ಅಥವಾ ಅಗರಬತ್ತಿ ಕರ್ಪೂರವನ್ನು ಹಚ್ಚುವಾಗ ಬೆಂಕಿ ಕಡ್ಡಿಯನ್ನು ಹಚ್ಚಿರ್ತೀವಿ, ಅದನ್ನು ಕೂಡ ಕೆಲವೊಬ್ಬರು ಅಲ್ಲೇ ಬಿಟ್ಟಿರ್ತಾರೆ. ಆ ರೀತಿಯಾದಂತಹ ತಪ್ಪುಗಳನ್ನು ಕೂಡ ಮಾಡಬೇಡಿ. ಇನ್ನು ಅಗರಬತ್ತಿ ಅಥವಾ ಧೂಪವನ್ನು ಹಚ್ಚಿಟ್ಟಾಗ ಅದರಿಂದ ಬೀಳುವಂತಹ ಧೂಳು ಅದೆಲ್ಲವೂ ಕೂಡ ಹಾಗೆ ನೆಲದ ಮೇಲೆ ಬಿದ್ದಿರುತ್ತೆ. ಅದೇ ರೀತಿ ನಾವು ಅದನ್ನು ಒರೆಸ್ದೆ ಗುಡಿಸ್ದೆ ದೀಪವನ್ನು ಹಚ್ಚೋದು ಕೂಡ ಒಳ್ಳೆಯದಲ್ಲ. ದೇವರು ನೆಲೆಸಿರುವಂಥ ಒಂದು ಸಕಾರಾತ್ಮಕ ಶಕ್ತಿ ಇರುವಂತಹ ಜಾಗದಲ್ಲಿ ನಾವು ಈ ರೀತಿ ಸಣ್ಣ ಪುಟ್ಟ ತಪ್ಪುಗಳನ್ನು ಮಾಡೋದ್ರಿಂದ negativeenergy ಹೆಚ್ಚಾಗ್ತಾ ಹೋಗುತ್ತೆ. ಯಾವ ಜಾಗದಲ್ಲಿ ಗಲೀಜು ಅಥವಾ negativeenergy ಜಾಸ್ತಿ ಇರುತ್ತೋ ಅಂತಹ ಮನೆಯಲ್ಲಿ ಖಂಡಿತವಾಗ್ಲೂ ಲಕ್ಷ್ಮೀ ದೇವಿ ನೆಲೆಸೋದಿಲ್ಲ, ಅಲ್ಲಿ ಸಕಾರಾತ್ಮಕ ಶಕ್ತಿಗೆ ಜಾಗ ಇರೋದಿಲ್ಲ. ಹಾಗಾಗಿ ನಾನಿಲ್ಲಿ ತಿಳಿಸಿರುವಂಥ ಎಲ್ಲ ಜಾಗಗಳನ್ನು ಆದಷ್ಟು ಕ್ಲೀನಾಗಿ ಇಟ್ಕೊಳ್ಳೋದಕ್ಕೆ ಪ್ರಯತ್ನ ಪಡಿ. ಇಡೀ ಮನೆಯನ್ನು ಕ್ಲೀನಾಗಿ ಇಟ್ಕೋಬೇಕು. ಅದರಲ್ಲೂ ನಾನಿವಾಗ ತಿಳಿಸಿರುವಂಥ ಕೆಲವೊಂದು ಜಾಗಗಳನ್ನು ವಿಶೇಷವಾಗಿ ಕಾಳಜಿ ವಹಿಸಿ ನೀವು ಕ್ಲೀನ್ ಮಾಡ್ಕೋಬೇಕಾಗತ್ತೆ. ಇನ್ನು ಮುಖ್ಯವಾಗಿ ಮನೆಯ ಯಾವುದೇ ಜಾಗ ಇರಲಿ, ಆ ಜಾಗದಲ್ಲಿ ಹೆಚ್ಚಾಗಿ ಜೇಡರ ಬಲೆ ಕಟ್ಟದೇ ಇರೋ ರೀತಿ ನೋಡ್ಕೋಬೇಕು. ಮನೆ ಯಾವುದೇ ಭಾಗ ಆಗಿರಲಿ, ಯಾವುದೇ ಮೂಲೆ ಆಗಿರಲಿ ಜೇಡ ಕಟ್ಟೋದಕ್ಕೆ ಬಿಡಬೇಡಿ. ಯಾವ ಕಡೆಯಲ್ಲಿ ಜೇಡ ಕಟ್ಟುತ್ತೋ ಅಲ್ಲಿ ನಕಾರಾತ್ಮಕ ಶಕ್ತಿ ಹೆಚ್ಚಾಗ್ತಾ ಹೋಗುತ್ತೆ. ಮನೆಯಲ್ಲಿ ಜೇಡರ ಬಲೆಯನ್ನು ತೆಗೆಯೋದಕ್ಕೆ ಶುಕ್ರವಾರ, ಮಂಗಳವಾರ ದಿವಸ ಬಿಟ್ಟು ಬೇರೆ ಎಲ್ಲ ದಿನಗಳು ಕೂಡ ನೀವು ಜೇಡರ ಬಲೆಯನ್ನು ತೆಗೆದು ಮನೆಯನ್ನು ಕ್ಲೀನ್ ಮಾಡ್ಕೊಬೋದು. ಮನೆಯಲ್ಲಿ ತೆಗೆದಿರೋಂಥ ಬಟ್ಟೆಗಳನ್ನು ಜಾಸ್ತಿ ದಿನ ಹಾಗೆ ಇಟ್ಕೋಬೇಡಿ. ಪಾತ್ರೆಗಳನ್ನು ಕೂಡ ನೀವು ತಿಂದಿರೋವಂಥದ್ದನ್ನು ಆದಷ್ಟು ಬೇಗನೆ ತೊಳೀರಿ. ಹಾಗೆ ಮನೆಯಲ್ಲಿ ಹಸಿ ಕಸ ಆಗಿರಲಿ, ಒಣ ಕಸ ಆಗಿರಲಿ, ಯಾವುದೇ ಕಸ ಆಗಿದ್ರೂ ಕೂಡ ಒಂದು ದಿನಕ್ಕೇ ಅದನ್ನು ಕ್ಲಿಯರ್ ಮಾಡಿಬಿಡಿ. ಜಾಸ್ತಿ ದಿನ ಸ್ಟೋರ್ ಮಾಡೋದಕ್ಕೆ ಹೋಗಬೇಡಿ. ಇದರಿಂದ ನಕಾರಾತ್ಮಕ ಶಕ್ತಿ ಜಾಸ್ತಿ ಆಗುತ್ತೆ. ಇನ್ನು ಮನೆಯಲ್ಲಿರ್ತಕ್ಕಂಥ ಯಾವುದೇ ಯೂಸ್ ಮಾಡದೇ ಇರುವಂಥ ವಸ್ತುಗಳನ್ನು ಆದಷ್ಟು ಡೀಕ್ಲೆಟರ್ ಮಾಡಿ, ಉಪಯೋಗಕ್ಕೆ ಬರದೇ ಇರುವಂಥ ವಸ್ತುಗಳನ್ನು ಯಾರಿಗಾದರೂ ಕೊಟ್ಬಿಡಿ. ಕೆಟ್ಟೋಗಿರುವಂಥ ವಸ್ತುಗಳನ್ನಂತೂ ಖಂಡಿತವಾಗ್ಲೂ ಮನೆಯಲ್ಲಿ ಇಟ್ಕೋಬೇಡಿ. ಇದರಿಂದ ಎಲ್ಲದರಿಂದನೂ ಕೂಡ ಮನೆಯಲ್ಲಿ ನಕಾರಾತ್ಮಕ ಶಕ್ತಿ ಹೆಚ್ಚಾಗ್ತಾ ಹೋಗುತ್ತೆ. ಸೊ ನೋಡಿದ್ರಲ್ವ ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ಮನೆಯಲ್ಲಿ ನಕಾರಾತ್ಮಕ ಶಕ್ತಿಗಳು ಯಾಕೆ ಹೆಚ್ಚಾಗುತ್ತೆ, ಯಾವ ಜಾಗಗಳನ್ನು ನಾವು ಸ್ವಚ್ಛವಾಗಿ ಇಟ್ಕೊಳ್ಳೋದ್ರಿಂದ ಮನೆಯಲ್ಲಿ ಒಂದು ಪಾಸಿಟಿವ್ ಎನರ್ಜಿ ಇರುತ್ತೆ ಅನ್ನೋದನ್ನು ಈ ವ್ಲಾಗಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಈ ವ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ, ಉಪಯೋಗ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಖಂಡಿತವಾಗ್ಲೂ ಲೈಕ್ ಮಾಡಿ, ಬೇರೆಯವ್ರಿಗೂ ಕೂಡ ಈ ವಿಡಿಯೋನ ಶೇರ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಖಂಡಿತವಾಗ್ಲೂ ಕಮೆಂಟ್ ಮುಖಾಂತರ ಬರೆದು ತಿಳಿಸಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವ್ಲಾಗ್ ಜೊತೆಗೆ ನಿಮ್ಮನ್ನ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿಯವರೆಗೂ ಧನ್ಯವಾದಗಳು. ಲೋಕ ಸಮಸ್ತ ಸುಖಿನೋ ಭವಂತು.